ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಈಶ್ವರನಿಲ್ಲದೆ ಎಲ್ಲವೂ ನಶ್ವರ ಎಂಬ ಮಾತಿದೆ. ಭಗವಂತ ಶಿವನಿಗೆ ನೂರಾರು ಹೆಸರುಗಳಿವೆ, ಹಾಗೆ ನೂರಾರು ರಹಸ್ಯಗಳಿವೆ. ಹಿಂದೂ ಧರ್ಮದ ಪ್ರಕಾರ ಕೋಟ್ಯಾಂತರ ಕೋಟಿ ದೇವಾನು ದೇವತೆಗಳಿದ್ದಾರೆ. ಅಂತಹ ಕೋಟ್ಯಾನುಕೋಟಿ ದೇವರಿಗೂ ಅಧಿಪತಿಯಾಗಿರೋನು ಅಂದ್ರೆ ಅದು ಮಹಾದೇವ. ಶಿವ ಅಂದರೆ ಮಂಗಳಕರನು ಎಂದರ್ಥ. ಶಿವನು ನಿರಾಕಾರಿ, ಅವನಿಗೆ ಆಕಾರವಿಲ್ಲ. ಅವನ ಭಕ್ತರು ಅವನನ್ನ ಒಂದೊಂದು ಆಕಾರದಲ್ಲಿ ಪೂಜಿಸುತ್ತಾರೆ. ಕೆಲವರು ಮೂರ್ತಿಯ ರೂಪದಲ್ಲಿ ಪೂಜಿಸಿದರೆ ಇನ್ನು ಹಲವರು ಅವನನ್ನ ಲಿಂಗದ ರೂಪದಲ್ಲಿ ಪೂಜಿಸುತ್ತಾರೆ. ಇಲ್ಲಿ ಎಲ್ಲರಿಗೂ ಮೂಡೋ ಸಂಶಯ ಏನು ಅಂದ್ರೆ, ಶಿವನನ್ನ ಯಾಕೆ ಲಿಂಗದ ರೂಪದಲ್ಲಿ ಪೂಜಿಸಲಾಗುತ್ತೆ ಅನ್ನೋದು. ಮೂರ್ತಿಯಲ್ಲೇ ಪೂಜಿಸಬಹುದಾದ ಶಿವನನ್ನ ಬಹುತೇಕವಾಗಿ ಲಿಂಗದ ರೂಪದಲ್ಲೇ ಪೂಜಿಸಲಾಗುತ್ತೆ. ಇದಕ್ಕೆ ಪೌರಾಣಿಕ ಹಿನ್ನೆಲೆಗಳಿವೆ. ಅವುಗಳನ್ನ ನಾವಿಲ್ಲಿ ನೋಡ್ಕೊಂಬರೋಣ ಬನ್ನಿ. ಸೃಷ್ಟಿಯು ಪ್ರಾರಂಭವಾಗಿ ಬಹಳ ವರ್ಷವಾಗಿತ್ತು. ಬ್ರಹ್ಮನು ತಾನು ಕೂತಿದ್ದ ಕಮಲದಿಂದ ಕೆಳಗೆ ಬಂದಿರಲಿಲ್ಲ. ಒಂದು ಸಮಯದಲ್ಲಿ ಬ್ರಹ್ಮನಿಗೆ ತಾನು ಸೃಷ್ಟಿಕರ್ತ, ತಾನೇ ಸರ್ವಕ್ಕೂ ಒಡೆಯ, ತನ್ನನ್ನು ಮೀರಿದವರು ಯಾರೂ ಇಲ್ಲ ಎಂಬ ಭಾವನೆಯಲ್ಲಿ ಅಹಂಕಾರ ಹುಟ್ಟಿ ತಾನು ಜನಿಸಿದ ಕಮಲದಿಂದ ಕೆಳಕ್ಕೆ ಬಂದು ಅಲ್ಲಿ ಶಾಂತವಾಗಿ ಯೋಗ ನಿದ್ರೆಯಲ್ಲಿ ಇದ್ದ ನಾರಾಯಣನನ್ನ ಕಾಣುತ್ತಾನೆ. ಆಗ ವಿಷ್ಣು ಬಾವತ್ಸ ಬಾ ಅಂತ ಕರೆಯುತ್ತಾನೆ. ಇದನ್ನು ಕೇಳಿ ಬ್ರಹ್ಮನು, ಯಾರನ್ನ ನೀನು ವತ್ಸ ಎಂದು ಕರೆಯುತ್ತಿರುವೆ? ನಾನು ಈ ಲೋಕದ ಸೃಷ್ಟಿಕರ್ತ, ನನ್ನನ್ನ ಕಂಡು ನೀನು ನಮಸ್ಕಾರ ಮಾಡದೆ ವತ್ಸ ಎನ್ನುವುದು ಎಷ್ಟು ಸರಿ ಅಂತ ಕೇಳುತ್ತಾನೆ. ಬ್ರಹ್ಮದೇವ, ನೀನು ಅಹಂಕಾರದಿಂದ ನುಡಿಯಬೇಡ. ನಾನು ಶ್ರೇಷ್ಠ, ನೀನು ಶ್ರೇಷ್ಠ ಎಂಬ ಭಾವ ಬೇಡ. ನೀವು ನನ್ನ ನಾಭಿಯಿಂದ ಜನಿಸಿದ್ದು ಎನ್ನುವುದನ್ನ ಮರೆಯಬೇಡಿ ಅಂತ ಹೇಳ್ತಾನೆ ಶ್ರೀಹರಿ. ಇನ್ನು ಇದನ್ನ ಕೇಳಿ ಬ್ರಹ್ಮನು, ನೀನು ಸುಳ್ಳು ಹೇಳಬೇಡ, ನಾನು ಸೃಷ್ಟಿಕರ್ತ, ನಾನೇ ಸರ್ವಶ್ರೇಷ್ಠನು ಅಂತ ಹೇಳುತ್ತಾನೆ. ವಿಷ್ಣುವು ಶಾಂತವಾಗಿ ಇದ್ದರೂ ಬ್ರಹ್ಮನೇ ಮತ್ತೆ ಮತ್ತೆ ಅಹಂಕಾರದಿಂದ ನುಡಿಯುತ್ತಿರುತ್ತಾನೆ. ಹೀಗೆ ಒಬ್ಬರನ್ನೊಬ್ಬರು ಮಾತಾಡುತ್ತಾ ಮಾತು ಬೆಳೆದು ಯುದ್ಧದ ಹಂತಕ್ಕೆ ಬಂದು ವಿಷ್ಣುವಿನ ಕಡೆಯವರು ಬ್ರಹ್ಮನ ಕಾವಲುಗಾರರು ಯುದ್ಧ ಮಾಡಲು ಪ್ರಾರಂಭಿಸುತ್ತಾರೆ. ಬ್ರಹ್ಮನು ವಿಷ್ಣುವಿಗೆ, ವಿಷ್ಣುವು ಬ್ರಹ್ಮನಿಗೆ ಅನೇಕ ಬಾಣ ಪ್ರಯೋಗಗಳನ್ನ ಮಾಡುತ್ತಾರೆ. ಅಲ್ಲಲ್ಲೇ ಬಾಣಗಳು ನಾಶ ಹೊಂದುತ್ತವೆ. ಹೀಗೆ ಬಹಳ ಕಾಲ ಯುದ್ಧ ಮಾಡುತ್ತಿರುವುದನ್ನ ಕಂಡು ದೇವಾನುದೇವತೆಗಳು ಶಿವನ ಮೊರೆ ಹೋಗುತ್ತಾರೆ. ಆಗ ಶಿವನು ಅಭಯ ನೀಡಿ, ನನಗೆ ಎಲ್ಲವೂ ತಿಳಿದಿದೆ, ಚಿಂತಿಸಬೇಡಿ ಸಂತೈಸಿ ಹೇಳುತ್ತಾನೆ. ಶಿವನು ಅಂತರಿಕ್ಷದಲ್ಲಿ ಗೌಪ್ಯವಾಗಿ ವಿಲೀನವಾಗಿ ಬ್ರಹ್ಮನು ಪಾಶುಪಶಸ್ತ್ರ ಪ್ರಯೋಗಿಸುವುದನ್ನ, ವಿಷ್ಣುವು ಮಹೇಶ್ವರ ಅಸ್ತ್ರವನ್ನ ಪ್ರಯೋಗಿಸುವುದನ್ನ ನೋಡುತ್ತಿರುತ್ತಾನೆ. ಇನ್ನೇನು ಅವೆರಡು ಘರ್ಷಣೆಯಾಗುವ ಹೊತ್ತಿಗೆ ಶಿವನು ಅಗ್ನಿ ಸ್ತಂಭವಾಗಿ ಪ್ರಜ್ವಲಿಸಿ ಅವರಿಬ್ಬರ ಮಧ್ಯ ಉರಿಲಿಂಗವಾಗಿ ನಿಂತು ಬಿಡುತ್ತಾನೆ. ಇಬ್ಬರು ಈ ನಿರಾಕಾರ ಸ್ತಂಭ ಎಲ್ಲಿಂದ ಬಂತು, ಯಾರಿದು ಎಂದು ಪರಸ್ಪರ ಮಾತನಾಡಿಕೊಳ್ಳುತ್ತಾ ನಿಂತು ಬಿಡುತ್ತಾರೆ. ಯಾರು ಈ ಸ್ತಂಭದ ಹಾದಿ ಅಂತ್ಯಗಳನ್ನ ಕಂಡು ಹಿಡಿಯುವರೋ ಅವರೇ ಶ್ರೇಷ್ಠರು ಎಂದು ಸ್ಪರ್ಧೆಯನ್ನ ಏರ್ಪಟ್ಟು ಮಾಡುತ್ತಾರೆ. ಬ್ರಹ್ಮನು ಹಂಸವಾಗಿ ಲಿಂಗದ ಅಂತ್ಯ ಹುಡುಕಲು ಮೇಲಕ್ಕೆ ಹೋಗುತ್ತಾನೆ. ವಿಷ್ಣುವು ಲಿಂಗದ ಬುಡ ಹುಡುಕಲು ಕೆಳಕ್ಕೆ ಹೋಗುತ್ತಾನೆ. ಹೀಗೆ ಅವರಿಬ್ಬರು ಬಹಳ ಬಹಳ ವರ್ಷಗಳ ಕಾಲ ಹೋಗುತ್ತಲೇ ಇರುತ್ತಾರೆ. ಅವರಿಗೂ ಆದಿಯಾಗಲಿ ಅಂತ್ಯವಾಗಲಿ ಸಿಗುವುದೇ ಇಲ್ಲ.
ಅಲ್ಲಿಯೇ ಬ್ರಹ್ಮನಿಗೆ ಕೇಟಕಿ ಹೂವೊಂದು ಕಾಣಸಿಗುತ್ತದೆ. ಅದನ್ನ ಕುರಿತು ಬ್ರಹ್ಮದೇವ, ಓ ಕೇಟಕಿ, ನೀನು ನನಗೆ ಸಹಾಯ ಮಾಡಬೇಕು, ನಾನು ನಿನಗೇನು ಬೇಕೋ ಎಲ್ಲವನ್ನ ಕೊಡುತ್ತೇನೆ ಎಂದಾಗ ಕೇಟಕಿ ಹೂವು ಕೂಡ ಅದಕ್ಕೆ ಒಪ್ಪಿಗೆ ನೀಡುತ್ತದೆ. ನೀನು ನಾನು ಈ ಲಿಂಗದ ತುದಿಯನ್ನ ತಲುಪಿದ್ದೇನೆ ಎಂದು ವಿಷ್ಣುವಿನ ಬಳಿ ಸುಳ್ಳು ಹೇಳಬೇಕು ಎನ್ನುತ್ತಾನೆ. ವಿಷ್ಣುವು ತನಗೆ ಈ ಲಿಂಗದ ಅಂತ್ಯ ಸಿಗಲಿಲ್ಲ, ಸಿಗುವುದೂ ಇಲ್ಲ, ಅದು ಶಿವನು ಎಂದು ತಿಳಿದಾಗ ಪ್ರಾಮಾಣಿಕತೆಯಿಂದ ಬಂದು ತನ್ನ ಸೋಲನ್ನ ಒಪ್ಪಿಕೊಳ್ಳುತ್ತಾನೆ. ಆದರೆ ಬ್ರಹ್ಮನು ಕೇಟಕಿಯಿಂದ ಸುಳ್ಳು ಹೇಳಿಸುತ್ತಾನೆ. ಆಗ ವಿಷ್ಣುವು ಬ್ರಹ್ಮನಿಗೆ ನಮಸ್ಕಾರ ಮಾಡಲು ಮುಂದಾದಾಗ ಶಿವನು ಶಿವಲಿಂಗದಿಂದ ಪ್ರಚಂಡವಾದ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಬ್ರಹ್ಮನನ್ನ ನೋಡಿ ಕೋಪದಿಂದ, ಸೃಷ್ಟಿಕರ್ತನಾಗಿ ನೀನು ಸುಳ್ಳು ಹೇಳಿದ್ದರಿಂದ ಇಂದಿನಿಂದ ನಿನಗೆ ಸೃಷ್ಟಿಯಲ್ಲಿ ಪೂಜೆ ಇಲ್ಲದಂತೆ ಆಗಲಿ ಎಂದು ಶಾಪ ನೀಡುತ್ತಾನೆ. ಹಾಗೂ ಈ ಮೋಸಕ್ಕೆ ಸಹಾಯ ಮಾಡಿದ ಕೇಟಕಿ ಹೂವನ್ನ ಯಾರ ಪೂಜೆಗೂ ಬಳಸಬಾರದು ಎಂದು ಅದಕ್ಕೂ ಶಾಪ ನೀಡುತ್ತಾನೆ. ಈಗ ಶ್ರೀಹರಿಗೆ ತನ್ನಂತೆಯೇ ಕಾಣುವ ಸಮಭಾವವನ್ನ ನೀಡುತ್ತಾನೆ. ಸೃಷ್ಟಿಕರ್ತ ಹಾಗೂ ಸ್ಥಿತಿಕರ್ತರು ವಿಜೃಂಭಣೆಯಿಂದ ಲಿಂಗದ ಶಿವನನ್ನ ಪೂಜಿಸುತ್ತಾರೆ. ಅಂದೇ ಮೊದಲ ಶಿವರಾತ್ರಿಯಾಗುತ್ತದೆ. ಇಡೀ ಬ್ರಹ್ಮಾಂಡವು ಶಿವಲಿಂಗದ ಆಕಾರದಲ್ಲೇ ಇದೆ. ಅದಲ್ಲದೆ ಶಿವಲಿಂಗ ಶಿವಶಕ್ತಿಯರ ಸಮ್ಮಿಲನದ ಸಂಕೇತವಾಗಿದೆ. ಶಿವಲಿಂಗ ಮೂರು ವಿಭಾಗವಾಗಿ ರೂಪುಗೊಂಡಿದೆ. ಲಿಂಗದ ಕೆಳಭಾಗ ಬ್ರಹ್ಮನ ಸ್ಥಾನ, ಅದು ಸೃಷ್ಟಿ. ಲಿಂಗದ ಮಧ್ಯ ವಿಷ್ಣುವಿನ ಸ್ಥಾನ, ಅದು ಸ್ಥಿತಿ. ಮೂಲವಾದದ್ದು ಮೇಲಿನ ಭಾಗ, ಅದುವೇ ರುದ್ರನ ಸ್ಥಾನ, ಲಯ. ಗೋಳಾಕಾರದ ಕೆಳಗೆ ಇರುವುದು ಯೋನಿಪೀಠ, ಇದು ಶಕ್ತಿಯ ಸಂಕೇತ. ಶಿವಶಕ್ತಿ ಈ ಇಷ್ಟು ಇದ್ದಾಗ ಮಾತ್ರ ಅದನ್ನ ಸೃಷ್ಟಿ ಎಂದು ಕರೆಯಬಹುದು. ಶಿವಲಿಂಗಕ್ಕೆ ಆದಿ ಇಲ್ಲ, ಅಂತ್ಯವೂ ಇಲ್ಲ. ಈ ಬ್ರಹ್ಮಾಂಡವನ್ನ ಊಹೆ ಮಾಡಿಕೊಳ್ಳಿ. ದೇವರು ನಿರಾಕಾರ ಅಂದಾಗ ಇಡೀ ಜಗತ್ತೇ ದೇವರಾಗಿದೆ ಎಂಬುದು ಅರಿವಾಗುತ್ತದೆ. ಹಾಗೆಯೇ ಶಿವಲಿಂಗವನ್ನ ಪೂಜಿಸುವುದು ಇಡೀ ಜಗತ್ತನ್ನೇ ಪೂಜಿಸುವ ಫಲವನ್ನ ನೀಡುತ್ತದೆ. ಲಿಂಗ ಶಿವಶಕ್ತಿಯರ ಸಮ್ಮಿಲನದ ಸೃಷ್ಟಿಯ ಸಂಕೇತವಾಗಿದೆ. ಶಿವನಿಲ್ಲದೆ ಶಕ್ತಿ ಇಲ್ಲ, ಶಕ್ತಿ ಇಲ್ಲದೆ ಶಿವನೂ ಇಲ್ಲ. ಇಬ್ಬರಲ್ಲಿ ಒಬ್ಬರು ಇಲ್ಲವಾದರೂ ಜಗತ್ತಿನ ಸಮತೋಲನ ತಪ್ಪುತ್ತದೆ. ಶಿವಲಿಂಗ ಹೆಣ್ಣು ಗಂಡಿನ ಸಮ್ಮಿಲನದಿಂದ ಇಡೀ ಸೃಷ್ಟಿಯಾಗಿದೆ ಎಂದು ಹೇಳುತ್ತದೆ. ಇದನ್ನ ಅಸಹ್ಯ ಭಾವದಿಂದ ನೋಡಿದರೆ ಅದು ನಮಗೆ ಅಸಹ್ಯವಾಗಿ ಕಾಣುತ್ತದೆ. ಸೃಷ್ಟಿಗೆ ಕೇವಲ ಗಂಡು ಇದ್ದರೆ ಆಗದು, ಹಾಗೆ ಕೇವಲ ಹೆಣ್ಣು ಇದ್ದರೆ ಆಗೋದಿಲ್ಲ. ಇಬ್ಬರು ಇದ್ದರೆ ಮಾತ್ರ ಜಗತ್ತು. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.